ನಮಸ್ಕಾರ. ಶುಭ್ಮನ್ ಗಿಲ್ ರವರ ಶತಕದ ಅಬ್ಬರಕ್ಕೆ ತತ್ತರಿಸಿತು ಬಾಂಗ್ಲಾದೇಶ್. ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಮೊಟ್ಟ ಮೊದಲ ಪಂದ್ಯದಲ್ಲಿ ಗೆದ್ದು ವಿಶ್ವ ದಾಖಲೆ ಬರೆಯಿತು ಭಾರತ. ಹೌದು ವೀಕ್ಷಕರೇ, ನಿಮಗೆಲ್ಲ ತಿಳಿದಿರುವ ಹಾಗೆ ಭಾರತ ಮತ್ತು ಬಾಂಗ್ಲಾದೇಶ್ ತಂಡಗಳ ನಡುವಿನ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಎರಡನೆಯ ಪಂದ್ಯವು ದುಬೈನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಪ್ರಾರಂಭಗೊಂಡಿತ್ತು. ಈ ಪಂದ್ಯದ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗನ್ನು ಆಯ್ದುಕೊಂಡು ಬಾಂಗ್ಲಾದೇಶ್ ತಂಡವು ಭಾರತ ತಂಡಕ್ಕೆ ಬೌಲಿಂಗ್ ಮಾಡುವ ಅವಕಾಶವನ್ನು ಮಾಡಿಕೊಟ್ಟಿತು ಮತ್ತು ಭಾರತ ತಂಡದ ಪರವಾಗಿ ಸ್ಫೋಟಕ ಬೌಲಿಂಗ್ ಮಾಡಿದಂಥ ಮೊಹಮ್ಮದ್ ಸಿರಾಜ್ ರವರು ಐದು ವಿಕೆಟ್ಸ್ಗಳನ್ನು ಪಡೆದು ಮಿಂಚಿದರೆ, ಹರ್ಷಿತ್ ರಾಣಾರವರು ಮೂರು ವಿಕೆಟ್ಸ್ಗಳನ್ನು ಕಬಳಿಸಿ ಮಿಂಚಿದರು ಮತ್ತು ಅಕ್ಷರ್ ಪಟೇಲ್ ರವರು ಎರಡು ವಿಕೆಟ್ಸ್ಗಳನ್ನು ಪಡೆದುಕೊಳ್ಳುವ ಮೂಲಕ ಭಾರತ ತಂಡಕ್ಕೆ ಬೆನ್ನೆಲುಬಾಗಿ ನಿಂತರು ಅಂತಾನೆ ಹೇಳಬಹುದು. ಈ ಮೂಲಕ ಕಳಪೆ ಬ್ಯಾಟಿಂಗ್ನೊಂದಿಗೆ ಪಂದ್ಯವನ್ನು ಆರಂಭಿಸುವುದರ ಮೂಲಕ ಬಾಂಗ್ಲಾದೇಶ್ ತಂಡವು ಕೇವಲ ಮೂವತ್ತೈದು ರನ್ಸ್ಗಳಿಗೆ ತನ್ನ ಪ್ರಮುಖ ಐದು ವಿಕೆಟ್ಸ್ಗಳನ್ನು ಕಳೆದುಕೊಂಡು ದೊಡ್ಡ ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ಈ ವೇಳೆ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾರವರು ಅಕ್ಷರ್ ಪಟೇಲ್ ರವರ ಹ್ಯಾಟ್ರಿಕ್ ವಿಕೆಟ್ಸ್ಗಳನ್ನು ಮಿಸ್ ಮಾಡುವ ಮೂಲಕ ಜಾಕರ್ ಅಲಿರವರ ವಿಕೆಟನ್ನು ಕೈ ಚೆಲ್ಲಿದರು. ಇದರೊಂದಿಗೆ ಒಂದು ಜೀವದಾನವನ್ನು ಪಡೆದುಕೊಂಡ ಜೇಕರ್ ಅಲಿರವರು ನೂರ ಹದಿನಾಲ್ಕು ಎಸೆತಗಳಲ್ಲಿ ಸ್ಫೋಟಕ ಬ್ಯಾಟಿಂಗ್ ಮಾಡುವ ಮೂಲಕ ಅರವತ್ತೆಂಟು ರನ್ಸ್ಗಳನ್ನು ಕಲೆ ಹಾಕಿದರು ಮತ್ತು ತೌಹಿದ್ ಹೃದಯ್ರವರು ನೂರ ಹದಿನೆಂಟು ಎಸೆತಗಳಲ್ಲಿ ಬರೋಬ್ಬರಿ ನೂರು ರನ್ಸ್ಗಳನ್ನು ಕಲೆ ಹಾಕುವ ಮೂಲಕ ಬಾಂಗ್ಲಾದೇಶ್ ತಂಡದ ಪರವಾಗಿ ಶತಕದ ಆರ್ಭಟವನ್ನು ಮಾಡಿದರು. ಈ ಇಬ್ಬರು ಜೊತೆಗೂಡಿ ಬಾಂಗ್ಲಾದೇಶ್ ತಂಡದ ಪರವಾಗಿ ನೂರ ಐವತ್ನಾಲ್ಕು ರನ್ಸ್ಗಳ ಬೃಹತ್ ಮೊತ್ತದ ಪಾರ್ಟ್ನರ್ಶಿಪ್ ಅನ್ನು ನೀಡುವ ಮೂಲಕ ಬಾಂಗ್ಲಾದೇಶ್ ತಂಡವನ್ನು ಎರಡುನೂರ ಇಪ್ಪತ್ತೆಂಟು ರನ್ಸ್ಗಳಿಗೆ ತಲುಪಿಸಿದರು ಮತ್ತು ಇವರನ್ನು ಹೊರತುಪಡಿಸಿ ಬಾಂಗ್ಲಾದೇಶ್ ತಂಡದ ಪರವಾಗಿ ಯಾವ ಒಬ್ಬ ಬ್ಯಾಟರ್ ಕೂಡ ಅದ್ಭುತವಾದ ಪ್ರದರ್ಶನವನ್ನು ತೋರಲಿಲ್ಲ ಅಂತಾನೆ ಹೇಳಬಹುದು. ಇದರೊಂದಿಗೆ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಿಗೆ ತನ್ನ ಪ್ರಮುಖ ಹತ್ತು ವಿಕೆಟ್ಸ್ಗಳನ್ನು ಕಳೆದುಕೊಂಡ ಬಾಂಗ್ಲಾದೇಶ್ ತಂಡವು ಎರಡುನೂರ ಇಪ್ಪತ್ತೆಂಟು ರನ್ಸ್ಗಳನ್ನು ಕಲೆಹಾಕಿ ಭಾರತ ತಂಡಕ್ಕೆ ಎರಡುನೂರ ಇಪ್ಪತ್ತೊಂಬತ್ತು ರನ್ಸ್ಗಳ ಗುರಿಯನ್ನು ನೀಡಿತು. ಇದರೊಂದಿಗೆ ಬ್ಯಾಟಿಂಗನ್ನು ಆರಂಭಿಸಿದಂತಹ ಭಾರತ ತಂಡವು ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ರವರನ್ನು ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿಸಿತು. ರೋಹಿತ್ ಶರ್ಮಾ ರವರು ಮೂವತ್ತಾರು ಎಸೆತಗಳಲ್ಲಿ ಏಳು ಬೌಂಡರಿಗಳ ಸಹಾಯದೊಂದಿಗೆ ನಲವತ್ತೊಂದು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿ ತಮ್ಮ ವಿಕೆಟನ್ನು ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೆದರೆ, ಇವರ ನಂತರ ಬಂದ ವಿರಾಟ್ ಕೊಹ್ಲಿರವರು ಶುಭ್ಮನ್ ಗಿಲ್ ರವರಿಗೆ ಜೊತೆಯಾಗಿ ಮೂವತ್ತೆಂಟು ಎಸೆತಗಳಲ್ಲಿ ಒಂದು ಬೌಂಡರಿಯ ಸಹಾಯದೊಂದಿಗೆ ಕೇವಲ ಇಪ್ಪತ್ತೆರಡು ರನ್ಸ್ಗಳನ್ನು ಕಲೆ ಹಾಕಿದರು ಮತ್ತು ಶ್ರೇಯಸ್ ಅಯ್ಯರ್ ಅವರು ಕೂಡ ಹದಿನೇಳು ಎಸೆತಗಳಲ್ಲಿ ಎರಡು ಬೌಂಡರಿಗಳ ಸಹಾಯದೊಂದಿಗೆ ಹದಿನೈದು ರನ್ಸ್ಗಳನ್ನು ಕಲೆ ಹಾಕಿದರೆ, ಇನ್ನೊಂದು ಕಡೆಗೆ ಶುಭ್ಮನ್ ಗಿಲ್ ರವರು ಶತಕದ ಆರ್ಭಟವನ್ನು ಮಾಡುವ ಮೂಲಕ ನೂರ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಒಂಬತ್ತು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳ ಸಹಾಯದೊಂದಿಗೆ ನೂರ ಒಂದು ರನ್ಸ್ಗಳನ್ನು ಕಲೆ ಹಾಕಿದರು ಮತ್ತು ಅಕ್ಷರ್ ಪಟೇಲ್ ರವರು ಹನ್ನೆರಡು ಎಸೆತಗಳಲ್ಲಿ ಒಂದು ಬೌಂಡರಿಯ ಸಹಾಯದೊಂದಿಗೆ ಕೇವಲ ಎಂಟು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ಶುಭ್ಮನ್ ಗಿಲ್ ರವರ ಜೊತೆಗೆ ಕೆ ಎಲ್ ರಾಹುಲ್ ರವರು ಕೂಡ ಅದ್ಭುತವಾದ ಬ್ಯಾಟಿಂಗ್ ಮಾಡುವ ಮೂಲಕ ನಲವತ್ತೇಳು ಎಸೆತಗಳಲ್ಲಿ ನಲವತ್ತೊಂದು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿ ಭಾರತ ತಂಡಕ್ಕೆ ಆರು ವಿಕೆಟ್ಸ್ಗಳ ಬೃಹತ್ ಅಂತರದ ಗೆಲುವನ್ನು ತಂದುಕೊಟ್ಟರು ಅಂತಾನೆ ಹೇಳಬಹುದು. ಈ ಮೂಲಕ ಭಾರತ ತಂಡವು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಮೊಟ್ಟ ಮೊದಲ ಪಂದ್ಯದಲ್ಲೇ ಗೆಲ್ಲುವ ಮೂಲಕ ವಿಶ್ವ ದಾಖಲೆಯನ್ನು ಬರೆದು ಮುಂದಿನ ಪಂದ್ಯಕ್ಕೆ ರೆಡಿಯಾಗಲಿದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.